ಪ್ರಧಾನಮಂತ್ರಿ ಮೋದಿಯವರಿಂದ ಭಾರತ ಸೇನೆಗೆ ಸಿಕ್ಕಿದೆ ಕಂಪ್ಲೀಟ್ ಫ್ರೀ ಹ್ಯಾಂಡ್. ಈ ಡಿಸಿಷನ್ ಅನ್ನು ನಿನ್ನೆ ಪ್ರಧಾನಮಂತ್ರಿ ಅವರ ಜೊತೆ ನಡೆದ ಟಾಪ್ ಲೆವೆಲ್ ಸೆಕ್ಯೂರಿಟಿ ಮೀಟಿಂಗ್ನಲ್ಲಿ ತಗೊಳ್ಳಲಾಗಿದೆ. ಈ ಮೀಟಿಂಗ್ನಲ್ಲಿ ಪ್ರೈಮ್ ಮಿನಿಸ್ಟರ್ ಜೊತೆ ಯಾರೆಲ್ಲ ಇದ್ರಂದ್ರೆ defence minister Rajnath Singh, national security adviser Ajit Doval ಮತ್ತೆ ಏರ್ ಫೋರ್ಸ್, ಆರ್ಮಿ ಮತ್ತೆ ನೇವಿ ಈ ಮೂರು ಫೋರ್ಸ್ಗಳ ಚೀಫ್ಗಳಿದ್ರು. ಈ ಒಂದು ಮೀಟಿಂಗ್ ನಂತರ ಪ್ರಧಾನಮಂತ್ರಿ ಮೋದಿಯವರು ನಮ್ಮ ಭಾರತೀಯ ಸೇನೆಗೆ ಫ್ರೀ ಆಪರೇಷನಲ್ ಫ್ರೀಡಮ್ ಅನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಆರ್ಮಿಗೆ ಫುಲ್ ಆಪರೇಷನಲ್ ಫ್ರೀಡಮ್ ಅಂದರೆ ಏನು, ಇದರಿಂದ ಏನೆಲ್ಲ ಆರ್ಮಿ ಡಿಸಿಷನ್ ಅನ್ನು ತಗೊಳ್ಬಹುದು, ಇದನ್ನೆಲ್ಲ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಈ ಕಂಪ್ಲೀಟ್ ಫ್ರೀಡಮ್ ಆಫ್ ಆಪರೇಷನ್ ಇಂದ ಸೇನೆ ಏನೆಲ್ಲ ಡಿಸಿಷನ್ ಅನ್ನು ತಗೊಳ್ಬಹುದಂದ್ರೆ, ಈ ಕಂಪ್ಲೀಟ್ ಫ್ರೀಡಮ್ ಆಫ್ ಆಪರೇಷನ್ ಅಂದ್ರೆ ಈಗ ಪಾಕಿಸ್ತಾನದ ಮೇಲೆ ಯಾವುದೇ ರೀತಿ ನಮ್ಮ ಸೇನೆ ಆಕ್ಷನ್ ತಗೊಳ್ಳೋದಿದ್ರು ಅದರ ಮೋಡ್ ಆಗಿರ್ಬೋದು, ಅದರ ಟೈಮಿಂಗ್ ಆಗಿರ್ಬೋದು, ಅಥವಾ ಯಾವುದೇ ಟಾರ್ಗೆಟ್ ಆಗಿರಲಿ, ಅದಕ್ಕೆ ಅವರಿಗೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ. ಮೊದಲನೇದು ಮೋಡ್ ಆಫ್ ಅಟ್ಯಾಕ್. ಈ ಮೋಡ್ ಆಫ್ ಅಟ್ಯಾಕ್ ಅಂದರೆ ಯಾವ ರೀತಿ ಬೇಕಿದ್ರೂ ಮಾಡ್ಬೋದು. ಏರ್ ಸ್ಟ್ರೈಕ್ ಬೇಕಿದ್ರೂ ಮಾಡ್ಬೋದು, ಅಥವಾ ಗ್ರೌಂಡಲ್ಲಿ ಆರ್ಮಿಯನ್ನು ಬಿಟ್ಟು ಬೇಕಿದ್ರೂ ಅಟ್ಯಾಕ್ ಮಾಡ್ಬೋದು, ಅಥವಾ ಸಮುದ್ರದಲ್ಲಿ ನೇವಲ್ ಶಿಪ್ಗಳನ್ನು ತಗೊಂಡು ಹೋಗಿ ಬೇಕಿದ್ರೆ ಅಟ್ಯಾಕನ್ನು ಮಾಡ್ಬೋದು. ಇದಕ್ಕೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ. ಎರಡನೇದಂದರೆ ಟೈಮಿಂಗ್. ಇದನ್ನು ಯಾವಾಗ ಬೇಕಿದ್ರೂ ಮಾಡ್ಬೋದು, ರಾತ್ರಿ ಆಗಲಿ, ಹಗಲಾಗಲಿ, ಈಗಲೇ ಆಗಲಿ, ಅಥವಾ ಸ್ವಲ್ಪ ದಿನ ಬಿಟ್ಟಾಗಲಿ, ಯಾವಾಗ ಬೇಕಿದ್ರೂ ಅಟ್ಯಾಕ್ ಮಾಡ್ಬೋದು. ಇದಕ್ಕೂ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ. ಇದ್ರ ನಂತರ ಟಾರ್ಗೆಟ್ ಫ್ರೀಡಮ್. ಟಾರ್ಗೆಟ್ ಫ್ರೀಡಮ್ ಅಂದರೆ ನಮ್ಮ ಸೇನೆಗೆ ಯಾವ ಟಾರ್ಗೆಟಿಗೆ ಅಟ್ಯಾಕ್ ಮಾಡಬೇಕನ್ನಿಸ್ತೋ ಅದಕ್ಕೆ ಯಾವುದೇ ಪರ್ಮಿಷನ್ ಕೇಳಬೇಕಾಗಿಲ್ಲ. ಯಾವುದೇ ಟೆರರಿಸ್ಟ್ಗಳ ಕ್ಯಾಂಪ್ ಆಗಿರಲಿ, ಅಥವಾ ಟ್ರೈನಿಂಗ್ ಸೆಂಟರ್ಗಳಾಗಿರಲಿ, ಅಥವಾ ಪಾಕಿಸ್ತಾನ ಎಲ್ಲ ಈಗ ತನ್ನ ಆರ್ಮಿಯನ್ನು ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಭಾಗಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದೆ. ಅದಕ್ಕೆ ಪಾಕಿಸ್ತಾನಕ್ಕೆ ಗೊತ್ತಾಗದ ಹಾಗೆ ಈ ಸೈಡ್ ಅರಬ್ಬಿ ಸಮುದ್ರದಲ್ಲಿ ನಮ್ಮ ನೇವಲ್ ಶಿಪ್ಗಳನ್ನು ತಗೊಂಡೋಗಿ ಸೀದಾ ಎರಡು ಕ್ಷಿಪಣಿಗಳನ್ನು ತೆಗೆದು ಕರಾಚಿ ಸಿಟಿಗೆ ಹೊಡೆದ್ರು ಹೊಡಿಬೋದು. ಈ ರೀತಿ ಯಾವುದೇ ಟಾರ್ಗೆಟಿಗೆ ಅಟ್ಯಾಕ್ ಮಾಡೋದಿದ್ರು ಆರ್ಮಿನೇ ಡಿಸಿಷನ್ ತಗೊಂಡು ಸೀದಾ ಅಟ್ಯಾಕ್ ಮಾಡ್ತಾ ಇರ್ಬೋದು. ಇದ್ರ ಜೊತೆ ಸೇನೆಗೆ ಇನ್ನೊಂದು ಪರ್ಮಿಷನ್ ಏನು ಕೊಟ್ಟಿರೋದು ಅಂದರೆ ನೋ ಪೊಲಿಟಿಕಲ್ ಮೈಕ್ರೋ ಮ್ಯಾನೇಜ್ಮೆಂಟ್. 2016ರಲ್ಲಿ ಉರಿ ಅಟ್ಯಾಕ್, 2019ರಲ್ಲಿ ಪುಲ್ವಾಮಾ ಅಟ್ಯಾಕ್ ಆದ ನಂತರ ನಮ್ಮ ಆರ್ಮಿ ಪಾಕಿಸ್ತಾನದಲ್ಲಿ ಸರ್ಜಿಕಲ್ ಸ್ಟ್ರೈಕ್ಗಳನ್ನು ಮಾಡಿದ್ದು ನಿಮ್ಗೆ ನೆನಪಿರ್ಬೋದು. ಆಗಲೂ ಸಹ ನಮ್ಮ ಸೇನೆಗೆ ಪೊಲಿಟಿಕಲ್ ಮೈಕ್ರೋ ಮ್ಯಾನೇಜ್ಮೆಂಟ್ ಫ್ರೀಡಮನ್ನು ಕೊಟ್ಟಿರಲಿಲ್ಲ. ಆದರೆ ಈ ಸಲ ಈ ಫ್ರೀಡಮ್ ಕೂಡ ಸಿಕ್ಕಿದೆ ನಮ್ಮ ಆರ್ಮಿಗೆ. ಈ ಪೊಲಿಟಿಕಲ್ ಮೈಕ್ರೋ ಮ್ಯಾನೇಜ್ಮೆಂಟಿಂದ ಏನಾಗುತ್ತಂದರೆ ಪದೇ ಪದೇ ಸಣ್ಣ ಸಣ್ಣ ಮೀಟಿಂಗ್ ಮಾಡ್ತಾ ಇರಬೇಕು. ಅಟ್ಯಾಕನ್ನೆಲ್ಲ ಡಿಸೈಡ್ ಮಾಡಿದ ನಂತರನೂ ಒಂದ್ಸಲ ಮೀಟಿಂಗ್ ಮಾಡಿ ಎಲ್ಲ ಡಿಸ್ಕಷನ್ ಆದ ನಂತರ ಅಟ್ಯಾಕ್ ಮಾಡಬೇಕಾಗಿತ್ತು ಆವಾಗ. ಆದರೆ ಈಗ ಇದು ಯಾವ ತಕರಾರು ಇಲ್ಲ. ಸೇನೆಗೆ ಎಲ್ಲಿಗೆ ಹೊಡಿಬೇಕನ್ಸುತ್ತೋ, ಹೇಗೆ ಹೊಡಿಬೇಕನ್ಸುತ್ತೋ, ಯಾವಾಗ ಹೊಡಿಬೇಕನ್ಸುತ್ತೋ ಸೀದಾ ಅಟ್ಯಾಕ್ ಮಾಡ್ತಾ ಇರೋದು. ಇದೇ ಕಾರಣಕ್ಕೆ ಈಗ ಪಾಕಿಸ್ತಾನ ಇನ್ನೂ ಹೆಚ್ಚು ಪ್ಯಾನಿಕ್ ಆಗಿರೋದು. ಯಾವಾಗ ಯಾವಾಗ ಈ ಪಾಕಿಸ್ತಾನದ ಆರ್ಮಿ ಪ್ಯಾನಿಕಲ್ಲಿದೆ ಅಂತ ಗೊತ್ತಾಗೋದಂದ್ರೆ ಅದು ಆಟಮ್ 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 ಅನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಪಾಕಿಸ್ತಾನ ಕಡೆಯಿಂದ. ಈಗ ನೀವು ಯಾವುದೇ ಪಾಕಿಸ್ತಾನದ ಮಿನಿಸ್ಟರ್ಗಳ ಹೇಳಿಕೆಗಳನ್ನು ನೋಡಿ, ನ್ಯೂಸ್ ವಿಡಿಯೋಗಳನ್ನು ನೋಡಿ, ಎಲ್ಲಿ ನೋಡಿದ್ರು ಆಟಮ್ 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 ಅನ್ನೋ ಹಾಡು ಕೇಳತ್ತೆ ನಿಮಗೆ. ಇದ್ರ ಬಗ್ಗೆ ಅಪ್ಡೇಟ್ ಮುಂದಿನ ವಿಡಿಯೋಗಳಲ್ಲಿ ಬರುತ್ತೆ. ಜೈ ಹಿಂದ್.